ಕರುನಾಡ ಐಸಿರಿ ಕಲಾ ವೇದಿಕೆಗೆ ಚಂದಾದಾರರಾಗಿ.
ವರಮಹಾಲಕ್ಷ್ಮಿ ಶುಕ್ರವಾರದ ಶುಭ ದಿನದಂದು ಹೆಂಗಳೇರಿಯ ಮನದ ದೇವತೆಯಾಗಿ ಬಂದಿಯಳು ವರಮಹಾಲಕ್ಷ್ಮಿಯಾಗಿ. ತಿಂಗಳುಗಳು 12ಆದರೂ 12 ತಿಂಗಳಲ್ಲಿ ನಿನಗಾಗಿ ಒಂದು ತಿಂಗಳು ಮೀಸಲಮ್ಮ. ನಾರಾಯಣನ ಸತಿ ತಾವಿದ್ದರೂ ನಾರಿಯರಿಗೆ ಮೊದಲು ದೇವತೆಯೇ ನೀನು. ಅಂತೆಯೇ ಪೂಜಿಸುವರು ನಿನ್ನನ್ನು ಆದಿ ಮೂಲ ಗಣಪತಿಯಂತೆ ಆದಿಲಕ್ಷ್ಮಿಯೇ ತಾಯಿನಿ. ತಾಯಿತನ ತುಂಬಿ ತುಳುಕುವುದು ನಿನ್ನಲ್ಲಿ. ಇಷ್ಟ ದೇವತೆಗಳಲ್ಲಿ ಅಷ್ಟಲಕ್ಷ್ಮಿಯೇ, ಧನವ ನೀಡುವ ಧಾನ್ಯಲಕ್ಷ್ಮಿಯೇ, ಶ್ರೀಮಂತರ ಪಾಲಿಗೆ ಐಶ್ವರ್ಯ ಲಕ್ಷ್ಮಿಯೇ, ಮಕ್ಕಳಿಲ್ಲದವರ ಕೊರಗನ್ನು ತೀರಿಸುವ ಸಂತಾನ ನೀಡುವ ಸಂತಾನ ಲಕ್ಷ್ಮಿಯೇ, ಆನೆಯ ಬಲವತ್ತ ಗಜಲಕ್ಷ್ಮಿಯೇ, ವೀರಬಾಹುಗಳಾದ ವೀರಲಕ್ಷ್ಮಿಯೇ, ಯುದ್ಧದಲ್ಲಿ ಜಯ ನೀಡುವ ವಿಜಯಲಕ್ಷ್ಮಿಯೇ, ಮತ್ತೆ ದಸರೆಯಲ್ಲಿ ಪೂಜೆಗೊಳ್ಳುವ ಮಹಾಲಕ್ಷ್ಮಿ ನಿನಗೆ ನಾ ಶರಣು.